ನಮ್ಮ ಲಕ್ಷ್ಮೇಶ್ವರದರ ಎರಡು ಸಲ MLAರಾದ ಗಡ್ಡದೇವ್ರ ಮಠ ಅಜ್ಜಾರ್ ಮಗನಾದ ಆನಂದ್ ಗಡ್ಡದೇವ್ರ ಮಠ ಅಜ್ಜಾರ್ಗೆ ನಮ್ಗೆ MP ticket ಕೊಟ್ಟರ. ನಾವು ಇಲ್ಲೇ ಆ TV ಮತ್ತು ಕಾಂಗ್ರೆಸ್ನಲ್ಲಿ ಭಿನ್ನಾಭಿಪ್ರಾಯ ಇತ್ತು. ನಾವು ನಮ್ಮ ಗಡ್ಡದೇವ್ರ ಮಠ ಅಜ್ಜಾರ್ ಎಲ್ಲರನ್ನೂ ಒಂದು ಮಾಡಿದ್ರು. ಒಂದು ಮಾಡಿ ಎಲ್ಲ ಈಗ ಮಾಜಿ ಶಾಸಕರ ರಾಮಣ್ಣ ಲಮಾಣಿಯವರು ಹಾಗೂ ಸುಜಾತ್ ಮೇಡಮ್ ಅವರು ಹಾಗೂ ನಮ್ಮ ದಾನಪ್ಪನವ್ರು ಸರ್ ಮತ್ತು ಇಲ್ಲೆಲ್ಲರೂ ಸೇರಿ ಈಗ ಅವರು ನಮ್ಮ ಗಡ್ಡದೇವ್ರ ಮಠ ಅಜ್ಜಾರ್ ನಾವೆಲ್ಲರೂ ಸೇರಿ ಈಗ ನಮ್ಮ ಸಮಾಜಕ್ಕೆ ಟಿಕೆಟ್ ಕೊಟ್ಟಿಲ್ಲಲ್ಲ ಆ ಈಶ್ವರಪ್ಪ ಸಾಹೇಬ್ರಿಗೆ, ಅದು ನಮ್ಮ ಸಮಾಜದವರು ಅದ್ರ ಮೇಲೆ BJP ಒಳಗೆ ಇದ್ದಾರೆ. ಅವರು ಸಹ ಒಂದು ಅವ್ರಿಗೆ ಒಂದು ಸ್ವಲ್ಪ ಇದು ಬಂದೈತಿ, ನಮ್ಗೆ BJP ಒಳಗೆ ಒಂದು ಟಿಕೆಟ್ ಕೊಟ್ಟಿಲ್ಲ ಅನ್ನುವಂಥ ಭಾವನೆ ಅವರಿಗೆ ಅರ್ಥ ಆಗೈತಿ. ಅದಕ್ಕೋಸ್ಕರ ಅವರಿಗೆ ತಕ್ಕ ಪಾಠ ಕಲಿಸ್ತಾರ ಅನ್ನುವಂಥ ವಿಶ್ವಾಸ ಐತಿ. ನಾವೆಲ್ಲರೂ ಸಂಘಟನೆ ಮಾಡಕ್ಕೆ ಕುಂತೀವಿ. ನಮ್ಮ 5 ಗ್ಯಾರಂಟಿ ಯೋಜನೆನ ನಾವು ಸರ್ಕಾರದಿಂದ ಮಹಿಳೆಯರಿಗೆ 2000, ಕರೆಂಟ್ ಫ್ರೀ ಹಾಗೂ ಯುವ ವಿದ್ಯಾವಂತ ಯುವಕರಿಗೆ ಡಿಗ್ರಿ ಆದವರಿಗೆ 3500, 1500
ಬಸ್ ಫ್ರೀ.
ಅವನ್ನ ನಾವು ಅವರಿಗೆ ಅಮೌಂಟು ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಕೊಡಾಕುಂತೈತಿ. ಆ ಯೋಜನೆದ ಮೇಲೆ ನಾವು 100ಕ್ಕೆ 100 ನಾವು ಆನಂದ್ ಗಡ್ಡದೇವ್ರ ಮಠ ಗೆಲ್ಲಿಸ್ಕೊಂಬರ್ತೀವಿ. ಮತ್ತು ಹೊಳ್ಳಿ ಇವತ್ತು ಬರಗಾಲ ಐತಿ, ಎಲ್ಲ ನೀರಿಂದ ಕುಡಿ ನೀರಿನ ವ್ಯವಸ್ಥೆವಾಗಲಿ ಅಥವಾ ಆಹಾರದ ಈಗ ಅನ್ನ ಭಾಗ್ಯ ಕೊಟ್ಟರ ಅದನ್ನು 170 ರೂಪಾಯಿ ಅಂತ ಒಬ್ಬ ಇವರಿಗೆ ತಾಯಂದರಿಗೆ ಹಾಕಕ್ಕೆ ಕುಂತಾರ ಸರ್ಕಾರದಿಂದ. ಅದು ಇವತ್ತು ಬರಗಾಲ ಇದ್ರೊಳಗೆ ನಮ್ಗೆ ಭಾಳ ಅನುಕೂಲ ಆಗೈತಿ. ಅದಕ್ಕೆ ನಾವು ಅವ್ರನ್ನ ಒಂದು ಇದೇ ಒಂದು ತಂತುಗಾರಿಕೆಯಿಂದ 5 ಗ್ಯಾರಂಟಿ ತಂತುಗಾರಿಕೆಯಿಂದ ಮುಂದೆ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಮಹಿಳೆಯರಿಗೆ 1 ಲಕ್ಷ ಮತ್ತು ರೈತರ ಸಾಲ ಮನ್ನಾ ಮಾಡ್ತೀವಂತ ನಮ್ಮ ಸರ್ಕಾರ ಈಗ ಅವಾಗ ಏನು 5 ಗ್ಯಾರಂಟಿಯನ್ನು ಈ ನಮ್ಮ ರಾಜ್ಯದ ಮುಖ್ಯಮಂತ್ರಿ DK Shivakumar ಸಾಹೇಬರು ಹಾಗೂ ಸಿದ್ದರಾಮಯ್ಯ ಸಾಹೇಬರು ಸಹಿ ಮಾಡಿಕೊಟ್ಟಿದ್ರು, ರಾಹುಲ್ ಗಾಂಧಿ ಅವರು ಖರ್ಗೆ ಸಾಹೇಬರು ಸಹಿ ಮಾಡಿಕೊಟ್ಟಿದ್ರು. ಅದೇ ಥರ ಈಗ ಸಲಕ್ಕೆ ಗ್ಯಾರಂಟಿ ಹೇಳ್ಯಾರ, ಅದು 100ಕ್ಕೆ 100 ನಡ್ಕೊತಾರ. ಅದಕ್ಕೆ ಎಲ್ಲ ತಾಯಂದಿರು, ಅಣ್ಣ ತಮ್ಮಂದಿರು, ನಮ್ಮ ತಾಲೂಕಿನ ಹಿರಿಯರು ಎಲ್ಲರೂ ಸೇರಿ ನಾವು ಆನಂದ್ ಗಡ್ಡದೇವ್ರ ಮಠ ಅಜ್ಜನ್ನ 100ಕ್ಕೆ 100 ಗೆಲ್ಲಿಸ್ತೀವಿ ಅನ್ನೋಂಥ ಆತ್ಮವಿಶ್ವಾಸ ಇದೆ. ಅವರು CM ಇದ್ದಾಗ ನಮ್ಗೆ ಯಾವ ನೀರಾವರಿ ಯೋಜನೆ ಕೊಡಲಿಲ್ಲ ಮತ್ತು ರಸ್ತೆ ಕೊಡಲಿಲ್ಲ. ಇಲ್ಲೇ ಲಕ್ಷ್ಮೇಶ್ವರ ಟು ಗದಗಿತ್ತು. ಅದು ಏನೈತೆ ಅಂದ್ರೆ ಇಡೀ ಒಂದು ವಾಟ್ಸಪ್ನಾಗ ಫೇಸ್ಬುಕ್ನಲ್ಲಿ ಒಂದು ರಸ್ತೆನ ಹಾಕ್ತಿದ್ರು. ಆ ರಸ್ತೆ ಒಂದು ಮಾಡುವಂಥ ಇದಾಗಲಿಲ್ಲ. ಹೊಳ್ಳಿ ನಮ್ಗೆ ಮನೆ ಕೊಡಲಿಲ್ಲ ಪಂಚಾಯತಿಗೆ. ಎಷ್ಟೋ ಮನೆ ಕೇಳಿದ್ವಿ ನಾವು. ಅಲ್ಲೇ ತಮ್ಮ ಕ್ಷೇತ್ರವಾದ ಸಿಗ್ಗಾಂವ್ ಸವಣೂರ್ಕ ಆ 5-5 ಲಕ್ಷ ಮನೆ ಕೊಟ್ಟರು. ನಮ್ಮ ತಾಲೂಕು ಒಂದು ಮನಿನೂ ಕೊಡಲಿಲ್ಲ. 5 ಲಕ್ಷದ್ದು ಆ ಫ್ಲಡ್ನೊಳಗೆ ಬಂದಂಥ ಮನಿಗೆ ಎಲ್ಲ ಅವ್ರು ಕೊಟ್ಟರು, ಅಲ್ಲೇ ನಮ್ಗೆ ಕೊಡಲಿಲ್ಲ. ಈ ಥರ ತಾರತಮ್ಯ ಆ ಥರ ಮಾಡಿದರು. ಹಳ್ಳಿ ಇವತ್ತಿಗೂ ಅವರು ಇವಾಗೇನು ಅವರು MP candidate ಆಗಿ ನಿಂತಾರ, ಅವ್ರ ಬಗ್ಗೆ ಜನರ ಆಕ್ರೋಶ ಐತಿ. ನಮ್ಮ ಶಿರಹಟ್ಟಿ ತಾಲೂಕಲ್ಲ, ಹಾವೇರಿ ಕೂತ ಹಾವೇರಿ ಒಳಗನ ಈಗ ಅವ್ರಿಗೆ ಅವ್ರ ಬಗ್ಗೆ ಆಕ್ರೋಶ ಐತಿ. ಹಂಗಾಗಿ ಜನರೆಲ್ಲರೂ ಅವ್ರ ಬಗ್ಗೆ ಬೇಸತ್ತಾರ. 100ಕ್ಕೆ 100 ನಮ್ಮ ಆನಂದ್ ಅಜ್ಜರ್ ಗಡ್ಡದೇವ್ರ ಮಠನ ನಾವು 2 ಲಕ್ಷದ ಅಂತರದಿಂದ ನಾವು ಗೆಲ್ತೀವಿ ನಾವು ಅನ್ನುವಂಥ ಒಂದು ನಮ್ಮ 100ಕ್ಕೆ 100 ಭರವಸೆ ಐತಿ.